ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಧರ್ಮಾಮೃತ ಕೃತಿಯ 8ನೇ ಆಶ್ವಾಸ ವಾತ್ಸಲ್ಯ ಇದರ ಕಥಾಸಾರ ನಡೀತಾ ಇತ್ತಲ್ವಾ. ಎಲ್ಲಿವರೆಗೂ ಆಗಿತ್ತು ಅಂತ ಅಂದರೆ, ತಪಸ್ಸಿನಿಂದ ಸೋಮದತ್ತನನ್ನು ಹೇಗಾದರೂ ಮಾಡಿ ವಾಪಸ್ ಕರ್ಕೊಂಡು ಹೋಗಬೇಕು ಅಂತ ಅವ್ರ ಮನೆಯವರು, ಪತ್ನಿ ಎಲ್ಲ ಕೊನೆಯ ಅಸ್ತ್ರವಾಗಿ ಅವನ ಮಗುವನ್ನು ಧ್ಯಾನದಲ್ಲಿ ನಿಂತಿರುವಂತಹ ಆ ಸೋಮದತ್ತನ ಮುಂದೆ ಬಿಟ್ಬಿಟ್ಟು ಹೊರಟೋಗ್ಬಿಡ್ತಾರೆ. ನಾವು ಯಾರು ಬದುಕೋದಿಲ್ಲ, ನಾವು ಸಾಯ್ತೀವಿ, ನೀನೇನಾದರೂ ಮಾಡ್ಕೊ ಅಂದ್ಬಿಟ್ಟು ಆ ಮಗುವನ್ನು ಅಲ್ಲಿ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಈಗಿಲ್ಲಿ ಆ ಪಾಪು ಹಾಗೆ ಸೋಮದತ್ತ ಮುನಿಗಳು ಅವರಿಬ್ಬರೇ ಇದ್ದಾರೆ. ಈಗೇನು ಮಾಡ್ತಾರೆ ಅವರು? ಈಗಲೂ ಕೂಡ ಅವರು ತನ್ನ ಮಗುವನ್ನು ಎತ್ಕೊಳ್ಳದೆ ತಪಸ್ಸನ್ನು ಆಚರಿಸ್ತಾ ಇರ್ತಾರೆ. ಧ್ಯಾನದಿಂದ ಅವರು ಹೊರಗಡೆ ಬಂದಿರೋದೇ ಇಲ್ಲ. ಆ ಮಗು ತನ್ನ ತಂದೆ ಅಥವಾ ಆ ಮುನಿಗಳ ಕಾಲ ಮೇಲೆ ಬಿದ್ದು ಹೊರಳಾಡ್ತಾ ಏನೋ ಸಿಕ್ಕಿರೋಂಥ ಖುಷಿಯಲ್ಲಿ ತೇಲಾಡ್ತಾ ಇರುತ್ತೆ ಆ ಚಿಕ್ಕ ಕೂಸು. ಯಾಕೆ ಹೇಳಿ, ಈ ಮಗು ತಾಯಿಯ ಗರ್ಭದಲ್ಲಿ ಇರಬೇಕಾದ್ರೇನೆ ಜಿನಧರ್ಮದ ಜಿನ ಪತಾಕೆಯ ಕೆಲವೊಂದು ಸೂಚನೆಗಳನ್ನ ಕೊಟ್ಟಿತ್ತಲ್ವ, ತಾಯಿಯ ಬಯಕೆಯನ್ನು ಹೇಳೋ ರೀತಿಯಲ್ಲಿ. ಹಾಗಾಗಿ ಮುಂದೆ ಇವನು ಕೂಡ ಒಬ್ಬ ಜಿನಮುನಿ ಆಗ್ತಾನೆ ಅನ್ನೋ ಕುರುಹು ಇದು. ತುಂಬ ಖುಷಿಯಾಗಿರುತ್ತೆ ತಂದೆಯ ಪಾದಕಮಲಗಳಲ್ಲಿ. ಇದು ಒಂದು ರೀತಿ ಕತೆ. ಇದೊಂದು ಕಡೆ ಆದರೆ, ಇನ್ನೊಂದು ಕಡೆ ವಿಜಯಾರ್ಧ ಪರ್ವತದ ದಕ್ಷಿಣ ದಿಕ್ಕಲ್ಲಿ ಅಮರಾವತಿ ಅನ್ನೋ ಒಂದು ನಗರ ಇರುತ್ತೆ. ಅದನ್ನು ಆಳುವಂತಹ ರಾಜ ವಿದ್ಯಾಧರ ಆಗಿರೋ ಶಂಭು, ಅವನ ಪತ್ನಿ ಮಂಗಳೆ. ಈ ಶಂಭು ಮತ್ತೆ ಮಂಗಳೆಗೆ 3 ಜನ ಮಕ್ಕಳಿರ್ತಾರೆ. ಇಬ್ಬರು ಗಂಡ್ಮಕ್ಳು, ಒಂದು ಹೆಣ್ಮಗು. ಗಂಡ್ಮಕ್ಳ ಹೆಸರು ಭಾಸ್ಕರ ದೇವ ಮತ್ತೆ ಮಂದರ ರಾಜ ಅಂತ. ಇವರಿಬ್ಬರು ಅತ್ಯಂತ ಪರಾಕ್ರಮಿಗಳಾಗಿರ್ತಾರೆ. ಇನ್ನು ಹೆಣ್ಣು ಮಗು ಹೆಸರು ಸುದೇವಿ ಅಂತ. ನೋಡೋದಕ್ಕೆ ತುಂಬಾನೇ ಚೆನ್ನಾಗಿರ್ತಾಳೆ. ಈಕೆಯನ್ನ ಕನಕಪುರದ ಒಡೆಯ ಆಗಿರುವಂತಹ ವಿಮಲ ವಾಹನ ಅನ್ನೋ ಭೂಚರನಿಗೆ ಕೊಟ್ಟು ಮದುವೆ ಮಾಡಿರ್ತಾರೆ. ಮಗಳು ಮದುವೆ ಆಯಿತು. ಈಗ ಈ ದಂಪತಿಗಳು ತನ್ನ ಗಂಡು ಮಕ್ಕಳ ಮದುವೆಯನ್ನು ಮಾಡಿ ತುಂಬ ಸುಖವಾಗಿ ಕಾಲವನ್ನು ಕಳೀತಾ ಇರ್ತಾರೆ. ಯಾವುದಕ್ಕೂ ಕೊರತೆ ಇಲ್ಲದೆ ಎಲ್ಲವೂ ಸಾಂಗವಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಹೀಗಿರ್ಬೇಕಾದ್ರೆ ಒಂದ್ಸತಿ ಸಾಕಷ್ಟು ಕಾಲ ಸಂಪತ್ತನ್ನು ಅನುಭವಿಸಿದ ಮೇಲೆ ಕೊನೆಗೊಂದು ದಿನ ಈ ಶಂಭುವಿಗೆ ಸಂಸಾರದ ಬಗ್ಗೆ ವೈರಾಗ್ಯ ಉಂಟಾಗಿ ಮೋಕ್ಷಲಕ್ಷ್ಮಿಯನ್ನು ಪಡಿಬೇಕು ಅನ್ನೋ ಹೆಬ್ಬಯಕೆ ಉಂಟಾಗುತ್ತೆ. ಯಾರಿಗೆ? ವಿದ್ಯಾಧರ ರಾಜ ಆಗಿರುವಂತಹ ಶಂಭುವಿನಿಗೆ ಮೋಕ್ಷಲಕ್ಷ್ಮಿಯನ್ನು ಪಡಿಬೇಕು ಅನ್ನೋ ಆಸೆ ಉಂಟಾಗ್ಬಿಡುತ್ತೆ. ತಕ್ಷಣ ಆತ ಏನು ಮಾಡ್ತಾನೆ, ಅವನ ಹಿರಿಯ ಮಗ ಆಗಿರುವಂತಹ ಭಾಸ್ಕರ ದೇವನಿಗೆ ರಾಜ್ಯವನ್ನು ವಹಿಸಿ ಹಾಗೆ ತನ್ನಲ್ಲಿರುವಂತಹ ಎಲ್ಲ ವಿದ್ಯೆಗಳನ್ನು ಅವನಿಗೆ ಕೊಟ್ಟು ದೀಕ್ಷೆಯನ್ನು ಪಡ್ಕೊಂಡು ತಪಸ್ಸಿಗೆ ಹೊರಟೋಗ್ಬಿಡ್ತಾನೆ ಶಂಭು. ಸರಿ, ಇನ್ನು ಈ ಅಣ್ಣ ತಮ್ಮಂದ್ರು ಸುಖವಾಗಿ ಬಾಳ್ಬೇಕಲ್ವಾ? ಆದರೆ ಇಲ್ಲಿ ಹಂಗಾಗೋದೇ ಇಲ್ಲ. ಅಣ್ಣನಿಗಿಂತ ತಮ್ಮ ಮಂದರ ರಾಜ ಸಮಸ್ತ ವಿದ್ಯಾ ಸಮನ್ವಿತನಾದ್ರಿಂದ ನನ್ನ ಅಣ್ಣನಿಗೆ ಯಾಕೆ ಕೊಡಬೇಕು ರಾಜ್ಯ, ನಾನೇ ಆಳ್ವಿಕೆ ಮಾಡೋಣ ಅಂತ ಅಣ್ಣನನ್ನ ತನ್ನ ಪರಾಕ್ರಮದಿಂದ ರಾಜ್ಯ ಬಿಟ್ಟು ಓಡಿಸಿ ಕೇಚರ ರಾಜ್ಯಕ್ಕೆ ಅಧಿಪತಿಯಾಗ್ತಾನೆ. ಅಧಿಕಾರವನ್ನ ತಮ್ಮ ವಹಿಸ್ಕೊಂತಾನೆ ಮಂದರ ರಾಜ. ಈ ಕಡೆ ಅಣ್ಣ ಭಾಸ್ಕರ ದೇವ ತಮ್ಮನನ್ನ ಎದುರಿಸೋಕ್ಕಾಗ್ದಲೇ ತುಂಬಾನೇ ನೋವನ್ನು ಅನುಭವಿಸ್ತಾನೆ. ನಾನು ಈ ಥರ ಹೀನಾಯವಾಗಿ ಸೋತೋಗ್ಬಿಟ್ಟಲ್ಲ ಅಂತ ತುಂಬ ದುಃಖದಿಂದ ತನ್ನ ಪತ್ನಿಯರು ಹಾಗೆ ಪಟ್ಟದರಸಿಯಾಗಿರುವಂಥ ಮಣಿಮಾಲೆಯ ಸಮೇತವಾಗಿ ತಂಗಿಯ ಮನೆಯಾಗಿರೋ ಕನಕಪುರಕ್ಕೆ ಬಂದು ಅಲ್ಲಿ ನಡೆದಿರೋಂಥ ಎಲ್ಲ ಘಟನೆಯನ್ನು ವಿವರಿಸಿ ಹೇಳ್ತಾನೆ. ಅವರಿಬ್ರಿಗೂ ತುಂಬಾನೇ ಬೇಸರ ಆಗುತ್ತೆ. ಈಗ ವಿಮಲವಾಹನ ಅವರಿಗೆ ಅಲ್ಲೇ ಆಶ್ರಯವನ್ನು ಕೊಡ್ತಾನೆ. ಎಲ್ಲಿ? ಕನಕಪುರದಲ್ಲೇ ಭಾಸ್ಕರ ಹಾಗೆ ಅವನ ಪತ್ನಿಯರಿಗೂ ಕೂಡ ಆಶ್ರಯವನ್ನು ಕೊಡ್ತಾನೆ. ಹೀಗೆ ಕೆಲ ಕಾಲ ಕಳೆಯುತ್ತೆ. ಈ ಭಾಸ್ಕರ ದೇವ ಮತ್ತು ಮಣಿಮಾಲೆಗೆ ತುಂಬ ಜೀವನದಲ್ಲಿ ಜಿಗುಪ್ಸೆ ಬಂದ್ಬಿಟ್ಟು ಈ ಭರತ ಕ್ಷೇತ್ರದ ಜಿನಭವನಗಳನ್ನು ಹಾಗೆ ಮುನಿಗಳನ್ನು ದರ್ಶನ ಮಾಡ್ಕೊಂಡು ಬರೋಣ ಅಂತ ಮನಸ್ಸಾಗುತ್ತೆ. ಯಾರಿಗೆ? ಭಾಸ್ಕರ ಮತ್ತು ಮಣಿಮಾಲೆಗೆ. ವಿಮಾನಾರೂಢನಾಗಿ ಹೊರಟು ಸಮಸ್ತ ಚೈತ್ಯಾಲಯಗಳನ್ನು ಮುನಿಗಳನ್ನು ಕಂಡು ಗೌರವ ಸಲ್ಲಿಸಿ ನಾಭಿಗಿರಿಯಲ್ಲಿರುವಂತಹ ಸೋಮದತ್ತ ಮುನಿಗಳನ್ನು ನೋಡ್ಕೊಂಬರೋಣ ಅಂದ್ಬಿಟ್ಟು ಅವ್ರು ಇವಾಗ ಅಲ್ಲಿಗೆ ಬರ್ತಾರೆ, ನಾಭಿಗಿರಿಗೆ. ಅಲ್ಲಿ ಆ ಮುನಿಗಳ ಕಾಲ ಬಳಿಯಲ್ಲಿ ಸೂರ್ಯಮಂಡಲವೇ ಭೂಮಿಯಲ್ಲಿ ನೆಲೆಸಿತೋ ಎಂಬಂತೆ ಬಾಲ ಸೂರ್ಯನಂತಿರುವಂತಹ ಒಂದು ಬಾಲಕನನ್ನು ನೋಡ್ತಾರೆ, ಒಂದು ಪುಟ್ಟ ಮಗುವನ್ನು ನೋಡ್ತಾರೆ. ತುಂಬ ಖುಷಿಯಾಗುತ್ತೆ ಇವರಿಗೆ. ಯಾಕಂದರೆ ಈ ಭಾಸ್ಕರ ದೇವ ಹಾಗೆ ಮಣಿಮಾಲೆಗೆ ಮಕ್ಕಳಿರೋದಿಲ್ಲ ಅಲ್ವಾ, ಹಾಗಾಗಿ ಈ ಮುನಿಯ ಕೃಪೆಯಿಂದ ನಮಗೆ ಒಂದು ಸಂತಾನ ಸುಪುತ್ರ ಪ್ರಾಪ್ತಿ ಆಗ್ತಾ ಇದೆ ಅಂದ್ಬಿಟ್ಟು ತುಂಬಾ ಖುಷಿ ಪಟ್ಕೊತಾರೆ. ಈ ರಾಜಾರಾಣಿ ಮಾತಾಡ್ತಿರೋದನ್ನ ಸೋಮದತ್ತ ಕೇಳಿಸ್ಕೊಂಡ್ರು ಕೂಡ ಏನೊಂದು ಮಾತಾಡೋದಿಲ್ಲ, ಧ್ಯಾನಸ್ಥನಾಗಿದ್ದಾನೆ. ಈಗ ಮತ್ತೆ ಈ ರಾಜಾರಾಣಿ ಮಾತಾಡ್ತಾರೆ. ಜಿನಧರ್ಮ ಪ್ರಸಾದವೆಂಬಂತೆ ಈ ಸುಪುತ್ರ ನಮಗೆ ಸಿಕ್ಕಿದ, ಇದು ನಮ್ಮ ಪುಣ್ಯದ ಪ್ರಸಾದವೇ ಸರಿ ಅಂದ್ಬಿಟ್ಟು ಆ ಮಗುವನ್ನು ಎತ್ಕೊಂಡು ಮುದ್ದಾಡ್ತಾರೆ. ಈಗ ಮಗುವಿನ ಜೊತೆಗೆ ತಂಗಿಯ ಮನೆಗೆ ಹೋಗ್ಬೇಕಲ್ವಾ, ಇದಕ್ಕೆ ಏನು ಉಪಾಯ ಮಾಡ್ತಾರೆ ಅಂತ ಅಂದರೆ, ಈ ಮಣಿಮಾಲೆ ಗೂಢ ಗರ್ಭದಲ್ಲಿ ಗಂಡು ಮಗುವನ್ನು ಪಡೆದಿದ್ದಾಳೆ ಅಂತ ಇವ್ರು ಹೋಗೋದಕ್ಕಿಂತ ಮುಂಚೆನೇ ಸೇವಕರ ಕೈಯಲ್ಲಿ ಮೈದುನ ವಿಮಲವಾಹನ ಮತ್ತೆ ತಂಗಿಗೆ ವಿಷಯವನ್ನ ಕಳಿಸ್ತಾನೆ. ಯಾರು? ಭಾಸ್ಕರ. ಸೇವಕ ಹೇಳಿರೋಂಥ ಮಾತನ್ನ ಕೇಳಿ ಸುದೇವಿ ಮತ್ತೆ ವಿಮಲವಾಹನನಿಗೆ ತುಂಬಾನೇ ಖುಷಿಯಾಗುತ್ತೆ. ಆನಂದದಲ್ಲಿ ತೇಲ್ತಾ ಇರ್ತಾರೆ, ಹೇಗೋ ಒಂದು ಗಂಡು ಮಗು ಪ್ರಾಪ್ತಿ ಆಯ್ತಲ್ಲ ಅವರಿಗೆ ಅಂತ. ಇನ್ನು ಈ ಕಡೆ ಮಗುವಿನೊಂದಿಗೆ ಭಾಸ್ಕರ ಹಾಗೆ ಮಣಿಮಾಲೆ ಕನಕಪುರಕ್ಕೆ ಬರ್ತಾರೆ. ಅವ್ರು ಬಂದಾಗ ಅತ್ಯಂತ ಪ್ರೀತಿಯಿಂದ ಮಗುವನ್ನ ಸ್ವಾಗತ ಮಾಡ್ಕೊತಾರೆ. ಮಗುವಿಗೋಸ್ಕರ ಉತ್ಸವಗಳನ್ನೇ ಆಚರಿಸ್ತಾರೆ. ಆ ಮಗುವಿಗೆ ವಜ್ರಕುಮಾರ್ ಅಂತ ನಾಮಕರಣನೂ ಅದೇ ದಿನ ಮಾಡ್ಬಿಡ್ತಾರೆ. ಮಗುವಿನ ಆಟ ಪಾಠದೊಂದಿಗೆ ಸುಖವಾಗಿ ಕಾಲವನ್ನು ಕಳೀತಾ ಇರ್ತಾರೆ. ಈ ಕಡೆ ಸುದೇವಿ ಕೂಡ ಒಂದು ಹೆಣ್ಣು ಮಗುವಿಗೆ ಜನ್ಮವನ್ನು ಕೊಡ್ತಾಳೆ. ವಜ್ರಕುಮಾರ ಬೆಳೀತಾ ಬೆಳೀತಾ ಜಿನಧರ್ಮದ ಬಗ್ಗೆ ಅಪಾರ ಒಲವನ್ನು ಬೆಳೆಸ್ಕೊತಾನೆ. ಅದ್ರ ಬಗ್ಗೆನೇ ಅಧ್ಯಯನಗಳನ್ನು ಕೂಡ ಮಾಡ್ತಾನೆ. ಬೆಳೆದು ದೊಡ್ಡವನಾಗಿ ಯೌವನವಂತನಾದಾಗ ಜಿನಧರ್ಮದಲ್ಲಿ ಅಪಾರ ನಂಬಿಕೆಯನ್ನು ಇಟ್ಕೊಂಡು ಜಿನಾನುರಾಗಿ ಆಗ್ತಾನೆ. ತಂದೆ ತಾಯಿಗೆ ಇವಾಗ ಮಗನಿಗೆ ಮದುವೆ ಮಾಡಬೇಕು ಅನ್ನೋ ಆಲೋಚನೆ ಉಂಟಾಗುತ್ತೆ. ತಂಗಿಯ ಮಗಳಾಗಿರುವಂತಹ ಇಂದುಮತಿಯನ್ನೇ ಮಗನಿಗೆ ಕೊಟ್ಟು ಮದುವೆ ಮಾಡ್ತಾರೆ ಬಹಳ ವಿಜೃಂಭಣೆಯಿಂದ. ಇವರು ಸ್ವಲ್ಪ ಕಾಲ ರಾಜ್ಯ ಸುಖವನ್ನು ಅನುಭವಿಸಿ ಎಲ್ಲ ವಿಷಯ ಸುಖಗಳನ್ನು ಕೂಡ ಈ ದಂಪತಿಗಳು ಅನುಭವಿಸ್ತಾರೆ, ಇಂದುಮತಿ ಮತ್ತು ವಜ್ರಕುಮಾರ. ಒಂದಿನ ವಜ್ರಕುಮಾರನ್ಗೆ ಒಂದು ಯೋಚನೆ ಬರುತ್ತೆ, ಅಲ್ಲ ನಾವ್ಯಾಕೆ ನಮ್ಮ ಅತ್ತೆ ಮನೇಲಿದ್ದೀವಿ, ನಮ್ಮ ಮನೆಯಲ್ಲಿ ಯಾಕಿಲ್ಲ, ಇದನ್ನು ನಮ್ಮ ತಂದೆ ಹತ್ರ ಪ್ರಶ್ನೆ ಮಾಡಲೇಬೇಕು ಅಂತ ಅಂದ್ಬಿಟ್ಟು ತಂದೆ ಭಾಸ್ಕರ ದೇವನ ಹತ್ರ ಬಂದ್ಬಿಟ್ಟು, ತಂದೆಯೇ ನೀನು ಕೇಚರ, ಆದರೂ ಹೀನರ ರೀತಿಯಲ್ಲಿ ಭೂಚರರ ಆಶ್ರಯವನ್ನು ಯಾಕೆ ಪಡ್ಕೊಂಡಿರೋದು ನಾವು, ಇದಕ್ಕೇನು ಕಾರಣ ಅಂತ ಬಹಳ ಕುತೂಹಲದಿಂದ ವಜ್ರಕುಮಾರ ಪ್ರಶ್ನೆ ಮಾಡಿದಾಗ ನಡೆದಿರೋಂಥ ಎಲ್ಲ ಘಟನೆಯನ್ನು ಭಾಸ್ಕರ ವಿವರವಾಗಿ ಹೇಳ್ತಾನೆ, ತನ್ನ ತಮ್ಮ ಈ ಥರ ಮಾಡ್ದ ಅಂತ. ಹಳೆದನ್ನೆಲ್ಲ ನೆನಪಿಸ್ಕೊಂಡು ತಂದೆ ಕಣ್ಣೀರಾಕ್ಬೇಕಾದ್ರೆ, ನಮ್ಮ ಅಜ್ಜ ಕೊಟ್ಟಂತಹ ವಿದ್ಯಾಬಲದಿಂದ ವೀರತನವನ್ನು ಪಡೆದು ನಿಮ್ಮನ್ನು ದೇಶದಿಂದಲೇ ಓಡಿಸಿ ಬಲವಂತವಾಗಿ ರಾಜ್ಯವನ್ನು ವಶಪಡಿಸಿಕೊಂಡು ನಿಮ್ಮನ್ನು ಅಲೆಯುವಂತೆ ಮಾಡಿದ ಅವನಿಗೆ ತಕ್ಕ ಪಾಠವನ್ನು ಕಲಿಸದಿದ್ದರೆ ನಾನು ನಿಮ್ಮ ಮಗನೇ ಅಲ್ಲ ಅಂತ ಅಲ್ಲೇ ಪ್ರತಿಜ್ಞೆಯನ್ನು ಮಾಡ್ತಾನೆ. ಅದೇ ಕ್ಷಣ ಅಲ್ಲಿಂದ ಹೊರಟು ಅಮರಾವತಿಗೆ ಬರ್ತಾನೆ.
ಮಂದರದೇವ ಅಲ್ಲಿ ಇವಾಗ ಕೇಚರ ರಾಜ ಆಗಿದ್ದ ಅಲ್ವಾ, ಅವನು ತನ್ನ ಎಲ್ಲ ವಿದ್ಯಾಬಲಗಳನ್ನು ಈ ವಜ್ರಕುಮಾರನ ಮುಂದೆ ತೋರಿಸ್ತಾನೆ. ಆದರೆ ವಜ್ರಕುಮಾರನ ಮುಂದೆ ಅವೆಲ್ಲವೂ ನಿರ್ನಾಮ ಆಗ್ಬಿಡ್ತದೆ. ಒಂದೇ ಸಮ ಆ ಮಂದರದೇವನ ಎಲ್ಲ ಬಲವನ್ನು ಇವನು ನಾಶ ಮಾಡಿಬಿಡ್ತಾನೆ. ಈಗ ಮಂದರದೇವನಿಗೆ ಅರ್ಥ ಆಗುತ್ತೆ ಈತ ಸಾಮಾನ್ಯನಲ್ಲ ಅಂತ. ಇವರ ಶಕ್ತಿ ಸಾಮರ್ಥ್ಯಗಳಿಗೆ ಹೆದರ್ಕೊಂಡು ತನ್ನ ಪ್ರಾಣ ಉಳಿಸ್ಕೊಳ್ಬೇಕು ಅಂತ ಅಂದ್ಬಿಟ್ಟು ಅಲ್ಲಿಂದ ಓಡೋಗ್ಬಿಡ್ತಾನೆ. ಯಾರು? ಮಂದರದೇವ. ಮತ್ತೆ ಅಮರಾವತಿ ಭಾಸ್ಕರನ ಕೈ ಸೇರುತ್ತೆ. ಅಮರಾವತಿಯಲ್ಲಿ ಈಗ ರಾಜ್ಯದ ಪದವಿಯನ್ನು ವಹಿಸ್ಕೊಳ್ಳೋದು ವಜ್ರಕುಮಾರ ಆಗಿರ್ತಾನೆ. ತಂದೆ ತಾಯಿ ಮತ್ತು ಪತ್ನಿಯನ್ನು ಕರೆಸ್ಕೊಂಡು ಅವ್ರ ಜೊತೆಗೆ ಸುಖವಾಗಿ ಕಾಲವನ್ನು ಕಳೀತಾ ಇರ್ತಾರೆ. ಮಗನ ಈ ವೈಭೋಗವನ್ನು ಕಣ್ತುಂಬಿಸ್ಕೊತಾ ಇರುವಂತಹ ತಾಯಿಗೆ ಪರಮಾನಂದವೇ ಆಗ್ಬಿಡುತ್ತೆ. ತಾಯಿಗೆ ಇದಕ್ಕಿನ್ನ ಏನು ಬೇಕು ಹೇಳಿ? ಮಕ್ಕಳ ಸುಖನೇ ಇಂಪಾರ್ಟೆಂಟ್ ಅಲ್ವಾ? ಒಮ್ಮೆ ವಜ್ರಕುಮಾರ ಗಂಧ ಗಜವನ್ನು ಏರಿ ಹೋಗಬೇಕಾದ್ರೆ ಆತನ ಸುತ್ತಮುತ್ತ ಅನೇಕ ಪಡೆಗಳು ಹೋಗ್ತಾ ಇರೋದನ್ನ, ಹಾಗೆ ಅವನ ವೈಭವವನ್ನು ಕಂಡಂತಹ ಅವನ ತಾಯಿ ಮಣಿಮಾಲೆ ಅಂತಃಪುರದ ಮೇಲಿಂದ ನೋಡ್ತಾ ಇರ್ತಾಳೆ. ಆಕೆ ಜೊತೆ ಅವರ ಸೊಸೆಯಂದಿರು ಕೂಡ ಇರ್ತಾರೆ, ವಜ್ರಕುಮಾರನ ಪತ್ನಿಯರು ಕೂಡ ಇರ್ತಾರೆ. ತಾಯಿಗೆ ಮಗನ ಈ ವೈಭವ ಕಣ್ಣಿಗೆ ಹಬ್ಬವನ್ನು ಉಂಟು ಮಾಡ್ತಿರುತ್ತೆ. ಮನಸ್ಸು ತುಂಬಿ ಪುಣ್ಯವಿದ್ದರೆ ಸಾಗರದಲ್ಲಿದ್ದ ರತ್ನ ಸಮೂಹವು ತನಗೆ ತಾನೇ ಬಳಿಗೆ ಬಾರದೆ, ಪುಣ್ಯದಿಂದ ಆಗದಿರುವುದು ತಾನೇ ಯಾವುದಿದೆ? ಹೂ ಬಿಡದೆ ಹಣ್ಣನ್ನು ಬಿಟ್ಟ ನನಗಿಂತ ಕೃತಾರ್ಥರು ಯಾರಿದ್ದಾರೆ? ಹೀಗಂತ ಮಣಿಮಾಲೆ ಸೊಸೆಯಂದಿರ ಜೊತೆಗೆ ತನ್ನ ಖುಷಿಯನ್ನು ಹೇಳ್ಕೊತಾ ಇರ್ತಾಳೆ. ಇದನ್ನು ಕೇಳಿಸ್ಕೊಂಡಂಥ ಪಾವನಗಂಗೆ ಅನ್ನೋ ಒಬ್ಬ ಸೊಸೆಗೆ ತುಂಬಾ ಆಶ್ಚರ್ಯ ಆಗ್ಬಿಡುತ್ತೆ. ಏನು ಹೇಳ್ತಾ ಇದ್ದಾರೆ ನಮ್ಮತ್ತೆ, ಏನೂ ಅರ್ಥ ಆಗ್ತಿಲ್ವಲ್ಲ ಅಂತ ಅಂದ್ಕೊಂಡು ಕೇಳಿಸ್ಕೊಂಡು ಸುಮ್ಮನೆ ಆಗಿ ಈ ವಿಷಯನ ಅದೇ ರಾತ್ರಿ ವಜ್ರಕುಮಾರನಿಗೆ ಹೇಳ್ತಾಳೆ, ನಿಮ್ಮ ತಾಯಿ ಈ ಥರ ಹೇಳ್ತಾ ಇದ್ರು ಅಂತ. ಆತನಿಗೂ ಕೂಡ ಅಷ್ಟಾಗಿದೇನು ಅರ್ಥ ಆಗೋದಿಲ್ಲ. ಮಾರನೇ ದಿನ ತಾಯಿಯ ಬಳಿಯೇ ಹೋಗಿ ನೇರವಾಗಿ, ಅಮ್ಮ ಈ ಥರ ಏನೋ ಮಾತಾಡಿದ್ರಲ್ಲ, ಏನಾದ್ರ ಅರ್ಥ ಅಂತ ಕೇಳ್ತಾನೆ. ಅವಾಗ ತಾಯಿ ಎಲ್ಲವನ್ನ ನೇರವಾಗಿ ವಿಷಯವನ್ನು ಸವಿವರವಾಗಿ ಹೇಳ್ತಾಳೆ. ಈಗಂತೂ ತಾಯಿಯ ಮಾತೆ ವಜ್ರಕುಮಾರನಿಗೆ ವೈರಾಗ್ಯ ಉಂಟಾಗೋದಕ್ಕೆ ಕಾರಣ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಆತ ಇವಾಗ ತೀರ್ಮಾನ ಮಾಡಿರ್ತಾನೆ, ಸಂಸಾರವೆಂಬುದು ನೀರಿನ ಮೇಲಿನ ಗುಳ್ಳೆ, ಕಾಮನ ಬಿಲ್ಲು ಅದು, ಈ ದೇಹವು ಟೊಳ್ಳಾದ ಮರದಂತೆ ಉರುಳಿ ಬೀಳುವಂಥದ್ದು, ಸ್ತ್ರೀಯರ ಕಡು ಪ್ರೀತಿಯು ಮಾಯೆ, ಇಂದ್ರಿಯ ಸುಖಗಳು ನಾಯಿಯ ಬಾಲ. ಆದರೂ ಆಸೆಯಿಂದ ಜನ ಇದನ್ನು ಸ್ಥಿರವೆಂದು ನೆಚ್ಚುತ್ತಾರಲ್ಲ. ಇಲ್ಲಿಯವರೆಗೂ ನಾನು ಕರ್ಮವಶನಾಗಿ ಜಡತ್ವದಿಂದ ಬಾಳಿದೆ. ನನ್ನನ್ನು ನಾನು ತಿಳಿದು ಇನ್ನು ಮೇಲೆ ರಾಜ್ಯಮೋಹದಿಂದ ಕೂಡಿರುವುದು ತರವೇ? ದೇಹ, ಧನ, ಇಂದ್ರಿಯಗಳು, ಸ್ನೇಹ, ಸ್ತ್ರೀಯರು ಇವುಗಳನ್ನು ನೆಚ್ಚಿ ಧರ್ಮದ ಸತ್ಸ್ನೇಹವನ್ನು ತೊರೆಯುವುದು ಒಳಿತೇನು? ಈ ಥರ ವೈರಾಗ್ಯ ಭಾವನೆಯನ್ನು ಮನಸ್ಸಲ್ಲಿ ತಗೊಂಬಂದ್ಬಿಟ್ಟು ಸಂಸಾರದ ಬಗ್ಗೆ ಹೇಸಿ ತಾನೂ ಕೂಡ ಜಿನರೂಪವನ್ನು ಧರಿಸಬೇಕು ಅಂತ ನಿರ್ಧಾರ ಮಾಡ್ಕೊತಾನೆ. ತನ್ನ ಮನದ ಇಂಗಿತವನ್ನು ತಂದೆ ತಾಯಿಗಳ ಮುಂದೆ ಇಡ್ತಾನೆ. ಪ್ರೀತಿಯ ಮಗನ ಬಾಯಲ್ಲಿ ಇಂಥ ಮಾತು ಕೇಳಿ ತಂದೆ ತಾಯಿಗಳಿಗೆ ತುಂಬಾ ಬೇಸರ ಆಗುತ್ತೆ. ಮಗನೇ, ಹುಚ್ಚುತನ ಮಾಡಬೇಡ, ಹೆತ್ತ ಕರುಳಿಗೆ ನೋವನ್ನುಂಟು ಮಾಡದೆ ನಿನ್ನ ತೀರ್ಮಾನವನ್ನು ಬದಲಿಸು.
ನಿನಗೆ ಎಷ್ಟು ಬೇಕೋ ಅಷ್ಟು ಜಿನಪೂಜೆಯನ್ನು ಮಾಡಿಕೊಂಡು ತುಂಬ ಖುಷಿಯಾಗಿ ಬಾಳು. ಯಾವಾಗ ಬೇಕಾದರೂ ಚೈತ್ಯಾಲಯಗಳಿಗೆ ಹೋಗಿ ಪೂಜೆ ಮಾಡ್ಕೊಂಡು ಬಾ, ಅದಕ್ಕೆ ನಾವು ಯಾರೂ ಅಡ್ಡಿ ಬರೋದಿಲ್ಲಪ್ಪ ಅಂತ ತಂದೆ ತಾಯಿಗಳು ಎಷ್ಟು ಹೇಳಿದ್ರು ಕೂಡ ವಜ್ರಕುಮಾರ ಮಾತ್ರ ತನ್ನ ನಿರ್ಧಾರವನ್ನು ಬದಲಿಸೋದಿಲ್ಲ. ಮಗನ ದೃಢ ಸಂಕಲ್ಪ ತಂದೆ ತಾಯಿಗಳಿಗೆ ಇವಾಗ ಅರ್ಥ ಆಗುತ್ತೆ. ಈಗ ಮಣಿಮಾಲ ಏನು ಮಾಡ್ತಾಳೆ ಅಂದರೆ, ದಕ್ಷಿಣ ಮಧುರಾಪುರದಲ್ಲಿರುವಂತಹ ಸಹಸ್ರಕೂಟ ಚೈತ್ಯಾಲಯದಲ್ಲಿ ಸೋಮದತ್ತ ಭಟ್ಟಾರಕರು ಇರೋದನ್ನ ಅವಲೋಕಿನಿ ವಿದ್ಯೆಯ ಮೂಲಕ ತಿಳ್ಕೊತಾಳೆ. ಯಾಕಂದರೆ ಅವರಿಂದಲೇ ಸಿಕ್ಕಿರೋಂಥ ಈ ಮಗುವನ್ನು ಅವ್ರ ಹತ್ರನೇ ಜೈನ ದೀಕ್ಷೆ ಕೊಡಿಸ್ಬೇಕು ಅನ್ನೋ ಆಸೆ ಅವಳದಾಗಿರುತ್ತೆ. ಈಗ ತಾಯಿ ಮಗನ ಜೊತೆ ಹೋಗ್ಬಿಟ್ಟು ಆ ಭಟ್ಟಾರಕರಿಗೆ ನಮಸ್ಕಾರವನ್ನು ಮಾಡಿ ಮಗನಿಗೆ ಜೈನ ದೀಕ್ಷೆಯನ್ನು ಕೊಡಿಸಿ ಕೊನೆಗೆ ಅವರಿಬ್ಬರಿಗೂ ನಮಸ್ಕಾರವನ್ನು ಮಾಡಿ ತಮ್ಮ ಲೋಕಕ್ಕೆ ವಾಪಸ್ ಹೋಗ್ತಾರೆ. ಈ ಕಡೆ ವಜ್ರಕುಮಾರ ಗುರುಗಳ ಬಳಿ ಶ್ರದ್ಧೆ ಭಕ್ತಿಯಿಂದ ಇಟ್ಕೊಂಡು ಕಲಿಸಿರೋಂಥ ಎಲ್ಲ ವಿದ್ಯೆಗಳನ್ನು ಚೆನ್ನಾಗಿ ಕಲ್ತ್ಕೊಂಡು ಉಗ್ರ ತಪಸ್ಸನ್ನು ಕೈಗೊಳ್ತಾನೆ. ಇದರ ಪ್ರತಿಫಲವಾಗಿ ಅವರಿಗೆ ಚಾರಣ ವೃದ್ಧಿ ಕೂಡ ಲಭಿಸುತ್ತೆ. ಯಾರಿಗೆ? ವಜ್ರಕುಮಾರ ಮುನಿಗಳಿಗೆ. ಈಗ ಮತ್ತೆ ತಂದೆ ಮಗ ಮುನಿಗಳಾಗಿ ಒಂದಾಗಿದ್ದಾರೆ, ಒಂದೇ ಕಡೆ ಇದ್ದಾರೆ. ಈ ಕತೆ ಇಲ್ಲಿಗಿರಲಿ. ಇನ್ನೊಂದು ಕಡೆ ದಕ್ಷಿಣ ಮಧುರಾಪುರ ಅನ್ನೋ ಒಂದು ನಗರ, ಆ ನಗರವನ್ನು ಆಳ್ವಿಕೆ ಮಾಡುವಂಥ ರಾಜನ ಹೆಸರು ಪೂತಿವಾಹನ ಅಂತ. ಅವನ ಪಟ್ಟದ ಅರಸಿ ಓಹಿಲೆ. ಈಕೆ ಅಷ್ಟಗುಣ ಸಂಪನ್ನೆ, ಮೋಹಕ ರೂಪವನ್ನು ಹೊಂದಿರೋಳು, ಜಿನಭಕ್ತೆಯಾಗಿದ್ಲು. ಇನ್ನು ಅದೇ ಊರಲ್ಲಿ ಸಮುದ್ರದತ್ತ ಅನ್ನೋ ಒಬ್ಬ ವ್ಯಾಪಾರಿ ಇರ್ತಾನೆ. ಅವನ ಹೆಂಡತಿ ಧನದೆ. ಇವರಿಬ್ರು ತುಂಬ ಸುಖವಾಗಿ ಕಾಲವನ್ನು ಕಳೀತಾ ಇರ್ತಾರೆ. ಇದ್ದಕ್ಕಿದ್ದಂತೆ ಶ್ರೀಮಂತರಾಗಿರೋಂಥ ಇವರಿಬ್ರು ಬಡತನದ ಹಾದಿಯಲ್ಲಿ ನಡೀತಾ ಇರ್ತಾರೆ. ಅಂದರೆ ಇವರ ಶ್ರೀಮಂತಿಕೆ ಸ್ವಲ್ಪ ಸ್ವಲ್ಪನೇ ಕರಗ್ತಾ ಹೋಗ್ತಾ ಇರುತ್ತೆ. ಕಾಲ ಕಳೀತಾ ಕಳೀತಾ ಯಾವ ಮಟ್ಟಿಗೆ ಇವ್ರು ತಲುಪ್ಬಿಡ್ತಾರೆ ಅಂತ ಅಂದರೆ ತಿನ್ನೋದಕ್ಕೂ ಕೂಡ ಕಷ್ಟ, ಆ ಥರ ಬಡತನ ಬಂದ್ಬಿಟ್ಟಿರುತ್ತೆ. ಸುಲಿಗೆಯ ನಂತರ ಕೊಲೆ ಅನ್ನೋ ರೀತಿಯಲ್ಲಿ ಬಡತನ ಜೊತೆಗೆ ಮಹಾಮಾರಿ ರೋಗ ಕೂಡ ಗಂಡನಿಗೆ ಬಂದ್ಬಿಡುತ್ತೆ. ಈ ಮಧ್ಯೆ ಒಂದು ಖುಷಿ ವಿಚಾರ ಏನು ಅಂತ ಅಂದರೆ, ಧನದೆ ಗರ್ಭವತಿಯಾಗಿರ್ತಾಳೆ. ಮಗುವಿನ ಮುಖವನ್ನು ನೋಡೋದಕ್ಕಾಗ್ದಲೇ ಈ ಎಲ್ಲ ದುಃಖಕ್ಕೂ ಆ ಮಗುವೇ ಕಾರಣ ಅನ್ನೋ ರೀತಿಯಲ್ಲಿ ಸಮುದ್ರದತ್ತ ಮಗು ಹುಟ್ಟೋಕಿನ ಮುಂಚೆನೇ ಸತ್ತೋಗ್ಬಿಡ್ತಾನೆ. ಧನದೆ ಕಾಲಾನಂತರದಲ್ಲಿ ಒಂದು ಹೆಣ್ಣು ಮಗುವಿಗೆ ಜನ್ಮವನ್ನು ಕೊಡ್ತಾಳೆ. ಹುಟ್ಟುವ ಮೊದಲೇ ತಂದೆಯನ್ನು ತಿಂದ್ಕೊಂಡಂತಹ ಈ ಮಗು ನನ್ನನ್ನು ಕೊಲ್ಲೋದು ಖಚಿತ ಅಂತ ಅಂದ್ಕೊಂಡು ಆ ತಾಯಿ ಏನು ಮಾಡ್ತಾಳೆ, ಗಂಡ ಹೋದಂಥ ಹಾದಿಯನ್ನು ಹಿಡಿತಾಳೆ. ಅಂದರೆ ಅವಳು ಕೂಡ ಸತ್ತೋಗ್ಬಿಡ್ತಾಳೆ ಮಗುವನ್ನು ಅನಾಥವಾಗಿ ಮಾಡಿ. ಈಗ ಈ ಹೆಣ್ಣು ಕೂಸು ಅನಾಥ ಆಗಿದೆ, ನೋಡ್ಕೊಳ್ಳೋದಕ್ಕೆ ಯಾರೂ ಇಲ್ಲ. ಅನಾಥಳಾಗಿ ಈ ತಿಪ್ಪೆ ಬದಿಯಲ್ಲಿ ಅಲ್ಲಿ ಇಲ್ಲಿ ಮಿಕ್ಕಿರೋಂಥ ಅನ್ನವನ್ನು ಆಯ್ದು ಎಂಜಲು ಅನ್ನವನ್ನು ತಿನ್ಕೊಂಡು ಬೆಳೀತಾ ಇರ್ತದೆ ಈ ಮಗು. ಹೀಗಿರ್ಬೇಕಾದ್ರೆ ಒಂದಿನ ಇಬ್ಬರು ಸನ್ಯಾಸಿಗಳು, ಅಭಿನಂದನ ಮತ್ತು ನಂದನ ಅನ್ನೋ ಇಬ್ಬರು ಸನ್ಯಾಸಿಗಳು ಅದೇ ಮಾರ್ಗವಾಗಿ ಹೋಗಬೇಕಾದ್ರೆ ಒಂದು ತಿಪ್ಪೆಯಲ್ಲಿ ಈ ಮಗು ಅನ್ನವನ್ನು ಆಯ್ಕೊಂಡು ತಿಂತಾ ಇರುತ್ತೆ. ಆ ಮುನಿವರ್ಯರಲ್ಲಿ ನಂದನ ಮುನಿಗಳು ಬಹಳ ವಿಸ್ಮಯದಿಂದ ಈ ಮಗುವನ್ನು ನೋಡಿ ಸಂಸಾರ ಅನ್ನೋದು ಎಷ್ಟು ಕಷ್ಟಕರವಾಗಿರುವಂಥದ್ದು ಅಂತ ತುಂಬಾ ಬೇಸರ ಪಟ್ಕೊತಾರೆ. ಇದಕ್ಕೆ ಮತ್ತೊಬ್ಬ ಮುನಿಗಳಿದ್ರಲ್ವ, ಅಭಿನಂದನ ಭಟ್ಟಾರಕರು ಅಂತ, ಅವರು ಆ ಮಗುವಿನ ಭವಿಷ್ಯವಾಣಿಯನ್ನು ನುಡಿತಾರೆ. ಈ ಮಗು ಮುಂದೆ ಈ ಊರಿನ ರಾಜನಾಗಿರುವಂಥ ಪೂತಿವಾಹನನಿಗೆ ಪ್ರಾಣವಲ್ಲಭೆಯಾಗ್ತಾಳೆ ಅಂತ ಹೇಳ್ಬಿಡ್ತಾನೆ. ಯಾರು? ಅಭಿನಂದನ ಅನ್ನೋ ಭಟ್ಟಾರಕ. ಈ ಮುನಿಗಳು ಮಾತಾಡ್ತಿರೋಂಥ ಮಾತುಗಳನ್ನು ಇವ್ರ ಹಿಂದೆ ಬರ್ತಿರೋಂತಹ ಬುದ್ಧಾತ್ಮ ಅನ್ನೋ ಒಬ್ಬ ವ್ಯಕ್ತಿ ಕೇಳಿಸ್ಕೊಂಡು ಬಹಳ ಖುಷಿಯಿಂದ ಇದು ಋಷಿವಾಕ್ಯ, ಇವ್ರು ಹೇಳೋಂಥ ಮಾತು ನಿಜವಾಗ್ಲೂ ಸುಳ್ಳಾಗೋದಿಲ್ಲ, ಖಂಡಿತವಾಗ್ಲೂ ಇದು ನಡೆದೇ ನಡೆಯುತ್ತೆ ಅಂತ ಆ ಮಗುವನ್ನು ತನ್ನ ಮನೆಗೆ ಕರ್ಕೊಂಡೋಗಿ ಚೆನ್ನಾಗಿ ಸಾಕ್ತಾನೆ. ಆ ಹುಡುಗಿ ಬೆಳೆದು ಯಾರಿಗೂ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಬಹಳ ಸುಂದರ ತರುಣಿಯಾಗಿ ಬೆಳೀತಾಳೆ. ಈಗ ಯೌವನಾವಸ್ಥೆಗೆ ಬಂದು ತಲುಪಿದಾಳೆ, ತುಂಬ ಸುಂದರವಾಗಿದ್ದಾಳೆ. ರತಿ ದೇವಿಗೂ ಕೂಡ ಮೀರ್ಸೋಂಥ ಚೆಲುವು ಇವಳ್ದಾಗಿರುತ್ತೆ. ಒಂದಿನ ಈಕೆ ನಂದನವನದಲ್ಲಿ ಉಯ್ಯಾಲೆ ಆಡಬೇಕಾದ್ರೆ ಅದೇ ದಾರಿಯಲ್ಲಿ ಪೂತಿವಾಹನ ರಾಜ ಬೇಟೆಗೆ ಅಂತ ಹೋಗ್ತಾ ಇರ್ತಾನೆ. ಇವಳನ್ನು ನೋಡ್ತಾನೆ. ನೋಡಿದ ತಕ್ಷಣ ಮನ್ಮಥನ ಬಾಣಗಳು ಅವನ ಎದೆಯನ್ನು ನಾಟುವಂಥ ರೀತಿಯಲ್ಲಿ ಅವಳನ್ನೇ ನೋಡ್ತಾ ಮೋಹ ಪಾಶಕ್ಕೆ ಸಿಲುಕ್ತಾನೆ. ಅರಮನೆಗೆ ವಾಪಸ್ ಆಗ್ತಾನೆ. ಆದರೆ ವಿರಹ ತಾಪದಲ್ಲಿ ಬೆಂದಿರೋಂತಹ ಈ ಮಹಾರಾಜ ಅವಳನ್ನು ಪಡಿಲೇಬೇಕು ಅಂತ ನಿರ್ಧಾರ ಮಾಡ್ತಾನೆ. ತನ್ನ ಆಪ್ತರನ್ನ ಅವ್ರ ಮನೆಗೆ ಆಕೆನ ನನಗೆ ಮದುವೆ ಮಾಡಿಕೊಡಿ ಅಂತ ಸಂದೇಶವನ್ನು ಹೇಳಿ ಕಳಿಸ್ತಾನೆ. ಈ ಬುದ್ಧಾತ್ಮ ಇದಕ್ಕೆ ಕಾಯ್ತಾ ಇದ್ದ ಅಲ್ವಾ? ಆ ಋಷಿಗಳು ಅಂದು ಹೇಳಿರೋಂಥ ಮಾತು ನಿಜಕ್ಕೂ ಸುಳ್ಳಾಗಲಿಲ್ಲ ಅಂತ ಅತ್ಯಂತ ಖುಷಿಯಿಂದ ನಿಮ್ಗಲ್ದೆ ಇನ್ಯಾರು ಕೊಡಲಿ ಮಹಾಪ್ರಭು ಅಂದ್ಬಿಟ್ಟು ಬಹಳ ಪ್ರೀತಿಯಿಂದ ಮಗಳನ್ನು ಮದುವೆ ಮಾಡಿ ಕೊಡ್ತಾನೆ. ಅಂದರೆ ಸಾಕು ಮಗಳನ್ನು ಮಹಾರಾಜನಿಗೆ ಮದುವೆ ಮಾಡಿ ಕೊಡ್ತಾನೆ. ಇಲ್ಲಿವರೆಗೂ ಪ್ರಾಣವಲ್ಲಭೆಯಾಗಿದ್ದವಳು ಯಾರು? ಓಹಿಲೆ ಪಟ್ಟದರಸಿ. ಈಗ ಪಟ್ಟದರಸಿ ಸ್ಥಾನ ಹಾಗೆ ಮಹಾರಾಜನ ಮನಸ್ಸಲ್ಲಿ ಸ್ಥಾನ ಈಕೆ ಪಡ್ಕೊತಾಳೆ. ಈಕೆ ಅರಮನೆಗೆ ಬಂದಾಗ ಈ ಮಹಾರಾಜ ಬೇರೆ ಎಲ್ಲರನ್ನ ತಿರಸ್ಕಾರ ಮಾಡ್ತಾನೆ, ಎಲ್ಲವೂ ಬದಲಾಗುತ್ತೆ. ಓಹಿಲೆ ಜೊತೆಲಿದ್ದಾಗ ಜಿನಭಕ್ತನಾಗಿದ್ದ, ಜಿನಾನುರಾಗಿಯಾಗಿದ್ದ, ನಿತ್ಯವೂ ಪೂಜೆ ಪುನಸ್ಕಾರಗಳಲ್ಲಿ ಪಾಲ್ಗೊಳ್ತಾ ಇದ್ದ. ಆದರೆ ಈಕೆ ಅಂತಃಪುರಕ್ಕೆ ಬಂದಾಗ ಆತ ಯಾವಾಗಲೂ ಈಕೆಯ ಸಮೀಪದಲ್ಲೇ ಇರ್ತಾ ಇದ್ದ, ಆಕೆಯ ಸಂಘಸ್ಪರ್ಶದಲ್ಲಿ ತಲ್ಲೀನನಾಗಿದ್ದ ಅಲ್ವಾ. ಯಾವುದೇ ಭಕ್ತರನ್ನು ಕೂಡ ಕಾಣದೆ, ಯಾವುದೇ ಪೂಜೆಗಳನ್ನು ಕೂಡ ಮಾಡಿಸ್ದೆ ಯಾವಾಗಲೂ ಆಕೆಯ ಜೊತೆಯಲ್ಲೇ ಇರ್ತಾ ಇದ್ದ. ಸರಿ, ಮುಂದೇನಾಯ್ತು ಅಂತ ಅಂದರೆ, ಈ ಓಹಿಲೆ ಮಹಾದೇವಿ ಫಾಲ್ಗುಣ ಮಾಸದ ನಂದೀಶ್ವರದಂದು ಜಿನಪೂಜೆಗಳನ್ನು ಮಾಡಿ ಉತ್ಸವಗಳನ್ನು ಮಾಡೋಣ ಅಂತ ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿರ್ತಾಳೆ. ಪತಿ ಬರದೇ ಇದ್ರೆ ಏನಾಯಿತು, ನಾನಾದರೂ ಈ ಉತ್ಸವಗಳನ್ನು ಮಾಡೋಣ ಅಂತ ಅಂದ್ಕೊಂಡು ಅವಳು ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡಿರ್ತಾಳೆ. ಆದರೆ ಈಗ ರಾಜನ ಮನದರಸಿ ಹಾಗೆ ಪಟ್ಟದರಸಿ ಬುದ್ಧದಾಸಿ ಆಗಿದ್ಲಲ್ವಾ. ಬುದ್ಧದಾಸಿ ಅಂತಂದರೆ ಅದೇ ಬುದ್ಧಾತ್ಮನ ಸಾಕು ಮಗಳು ಬುದ್ಧದಾಸಿ ಅವಳಾಗಿದ್ಲು ಅಲ್ವಾ. ಅವಳು ಎಷ್ಟು ಅಹಂಕಾರಿಯಾಗಿ ಮೆರಿತಾ ಇರ್ತಾಳೆ ಅಂತ ಅಂದರೆ, ನಾನು ಏನು ಮಾಡಿದ್ರೂ ಮಹಾರಾಜ ನನ್ನನ್ನು ಬೈಯೋದಿಲ್ಲ, ಯಾಕಂದರೆ ಅವನು ನನ್ನ ಪ್ರಾಣಕಾಂತ, ನನ್ನನ್ನು ಅತಿಯಾಗಿ ಪ್ರೀತಿಸ್ತಾನೆ ಅಂತ ಓಹಿಲೆ ಮಾಡ್ತಿದ್ದಂತಹ ಉತ್ಸವವನ್ನು ತಪ್ಪಿಸಿ ಬುದ್ಧನ ಪೂಜೆಯನ್ನು ಮಾಡಿಸ್ತಾಳೆ. ಉತ್ಸವಗಳನ್ನು ಈಕೆ ಹೊರಡಿಸ್ತಾಳೆ. ಯಾರು? ಬುದ್ಧದಾಸಿ ಬುದ್ಧನ ಉತ್ಸವವನ್ನು ಆಚರಿಸ್ತಾಳೆ. ಈ ವಿಷಯ ಇವಾಗ ಓಹಿಲೆ ಗೊತ್ತಾಗುತ್ತೆ. ಓಹಿಲೆ ಇಲ್ಲಿವರೆಗೂ ಎಲ್ಲವನ್ನ ಸಹಿಸ್ಕೊಂಡಿರ್ತಾಳೆ. ತನ್ನ ಪತಿ ನನ್ನನ್ನು ತಿರಸ್ಕಾರದಿಂದ ನೋಡ್ತಾ ಇದ್ದಾನೆ ಅಂತ ಅನ್ನೋದನ್ನು ಕೂಡ ಸಹಿಸ್ಕೊಂಡಿದ್ಲು. ಹಾಗೆ ಪಟ್ಟದರಸಿ ಸ್ಥಾನವೂ ಕೂಡ ಕೈ ತಪ್ಪೋಯ್ತು ಅನ್ನೋದು ಕೂಡ ಸಹಿಸ್ಕೊಂಡಿದ್ಲು. ಯಾವಾಗ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ ಅಂತಂದರೆ ಜಿನ ಪೂಜೆಗೆ ಅಡ್ಡಿ ಬಂದಲ್ವಾ ಬುದ್ಧದಾಸಿ, ಅದನ್ನು ಓಹಿಲೆಗೆ ತಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಸಭೆಗೆ ಬಂದು ಅಬ್ಬರಿಸ್ತಾಳೆ. ತಿರುಕನಿಗೆ ಮಂಡಲವೇ ದೊರೆತರೆ, ಓದೇ ಇಲ್ಲದ ವಂಶದವನ್ನು ಓದಿದರೆ ಇತರರನ್ನು ಲೆಕ್ಕಕ್ಕಿಡುವುದಿಲ್ಲ. ಎಮ್ಮೆಯ ಹೆಸರು ಮಹಾದೇವಿ ಎಂಬಂತೆ, ಓಡಿನ ಹೆಸರು ಮಂಗಳ ಎಂಬಂತೆ ಈ ಬುದ್ಧದಾಸಿಯು ಅರಸಿಯಾದ ಸೊಕ್ಕಿನಿಂದ ತಂಗಳು ತಿರುಕನಾದಂತಹ ತನ್ನ ತಂದೆಯ ಮಾತನ್ನ ಕೇಳಿ ಮಧುರಾಪುರದಲ್ಲಿ ಎಂದೂ ಆಗದಿದ್ದ ಸುಗತನ ಉತ್ಸವವನ್ನು ಮಾಡಿ ಸದಾಕಾಲ ಆಗುತ್ತಿದ್ದ ಪಾಂಡವ ವಂಶದ ಅಧಿದೈವವಾದ ಜಿನಸ್ವಾಮಿಯ ಪೂಜೆಯನ್ನ ಮಾಡದೆ ಕೊಬ್ಬಿನಿಂದ ಕೂಡಿದ್ದಾಳೆ.
ಅದರಿಂದ ಏನಾಯಿತು? ಪೂತಿವಾಹನ ಮಹಾರಾಜನ ನಲ್ಮೆಯ ಹೆಂಡತಿಯಾದ ಅವಳ ಸೈನ್ಯಕ್ಕೂ ನನ್ನ ಸೈನ್ಯಕ್ಕೂ ಯುದ್ಧವಾಗಿ ಬಿಡಲಿ, ನೋಡೋಣ ಅಂತ ಅಲ್ಲೇ ಪ್ರತಿಜ್ಞೆಯನ್ನು ಮಾಡ್ತಾಳೆ. ಇಲ್ಲಿ ಯುದ್ಧ ಅಂತಂದರೆ ಕತ್ತಿ ಬಿಲ್ಲು ಬಾಣ ಹಿಡ್ಕೊಂಡು ಮಾಡೋದಲ್ಲ, ಉತ್ಸವಗಳನ್ನು ಆಚರಣೆ ಮಾಡಿಸೋದು. ಈಕೆ ಜಿನಧರ್ಮದ ಬಗ್ಗೆ ಅದರ ಒಂದು ಉತ್ಸವವನ್ನು ಮಾಡ್ತಾ ಇದ್ರೆ, ಈಕೆ ಬುದ್ಧನ ಉತ್ಸವವನ್ನು ಮಾಡಿಸೋದು, ಬುದ್ಧದಾಸಿ. ಅದು ಯಾರು ಹೆಚ್ಚು ಯಾರು ಕಮ್ಮಿ ಅಂತ ಇಲ್ಲಿ ತೋರಿಸ್ಬೇಕಾಗಿರುತ್ತೆ. ಪ್ರತಿಜ್ಞೆ ಮಾಡಿ ಓಹಿಲೆ ಸೋಮದತ್ತ ಮುನಿಗಳ ಹತ್ರ ಬರ್ತಾಳೆ. ಯಾಕಂದರೆ ಈಕೆನೂ ಕೂಡ ಅಪಾರ ಜಿನಭಕ್ತೆಯಾಗಿದ್ಲು ಅಲ್ವಾ. ಇಲ್ಲಿಗೆ ಬಂದು ಮುನಿಗಳಿಗೆ ವಂದಿಸಿ ತನಗಾಗಿರೋಂಥ ಅವಮಾನದ ಬಗ್ಗೆ ಎಲ್ಲ ವಿವರವಾಗಿ ಹೇಳ್ತಾಳೆ. ಹಿಂದೆ ಯಾವ ಥರ ಜಿನ ಪರಮೇಶ್ವರನ ಪೂಜೆ ಉತ್ಸವಗಳು ಆಚರಣೆ ಆಗ್ತಾ ಇತ್ತೋ ಅದೇ ರೀತಿ ನಡೆಸ್ಕೊಡ್ಬೇಕು, ಅಲ್ಲಿವರೆಗೂ ನಾನು ಊಟ ಮಾಡೋದಿಲ್ಲ ಅಂತ ಪ್ರತಿಜ್ಞೆ ಮಾಡಿಬಿಟ್ಟಿದ್ದೀನಿ, ಆಗಷ್ಟೇ ಅಲ್ಲ ಜೀವನ ಪೂರ್ತಿ ನಾನು ಊಟವನ್ನು ಮಾಡೋದೇ ಇಲ್ಲ ಅಂತ ಹೇಳ್ತಾಳೆ. ಇದರಿಂದ ಸೋಮದತ್ತ ಮುನಿಗಳು ವಜ್ರಕುಮಾರ ಮುನಿಗಳಿದಾರಲ್ವ ಅವ್ರ ಹತ್ರ ಹೋಗು, ನಿನ್ನ ಕೆಲಸ ಕಾರ್ಯಗಳೆಲ್ಲ ಆಗ್ತವೆ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಇವಾಗ ಓಹಿಲೆ ವಜ್ರಕುಮಾರ ಮುನಿಗಳ ಹತ್ರ ಬರ್ತಾಳೆ. ನಡೆದಿರುವಂಥ ಎಲ್ಲ ವಿಷಯಗಳನ್ನು ತಿಳಿಸ್ತಾಳೆ ಇಲ್ಲೂ ಕೂಡ. ಈಗ ಮುನಿಗಳು, ಕಲ್ಯಾಣಕಾರಕವಾದ ವಾತ್ಸಲ್ಯವು ಸಾಮಾನ್ಯವಾದದ್ದೇ, ಅದು ಮಂಗಳಕರವಾದದ್ದು, ಮುಕ್ತಿ ಲಕ್ಷ್ಮಿಯ ಅಮೂಲ್ಯ ಆಭರಣ, ಅದು ಕರ್ಮಭಯ ನಿವಾರಕವಾದದ್ದು. ಅದನ್ನು ಬಯಸುವ ಮಾನವನು ಮಾತ್ಸರ್ಯವನ್ನು ಬಿಟ್ಟು ಚತುರ್ವರ್ಣದವರಿಗೂ ಒಳ್ಳೆಯದನ್ನೇ ಮಾಡಬೇಕು, ಅದೇ ವಾತ್ಸಲ್ಯ. ಹೀಗಂತ ಹೇಳಿ ದಿವ್ಯಗುಣಭೂಷಣೆಯೇ, ಭವ್ಯ ಜನಾನುರಾಗಿಯೇ, ನಿಷ್ಕಾರಣವಾದ ಪ್ರತಿಜ್ಞೆಯನ್ನೇಕೆ ನೀನು ಮಾಡಿದೆ? ನೀನು ಭೂಮಿಯಲ್ಲಿ ಮಾಡಲಾಗದ ಕಾರ್ಯ ಯಾವುದಿದೆ? ನಿನ್ನಿಂದ ಎಲ್ಲವೂ ಸಾಧ್ಯವಾಗುತ್ತದೆ, ಧೈರ್ಯದಿಂದ ಇರು. ನಾಳೆಯೇ ನಾನು ಕೇಚರ ರಾಜ್ಯದಿಂದ ಆಶ್ಚರ್ಯಕರವಾಗುವ ರೀತಿಯಲ್ಲಿ ಜಿನಪೂಜೆಯನ್ನು ನೆರವೇರಿಸುತ್ತೇನೆ, ಇದರಿಂದ ನಿನಗೆ ಆನಂದವಾಗಲಿ ಅಂತ ವಜ್ರಕುಮಾರರು ಹೇಳ್ತಾರಲ್ವ. ಈಗಂತೂ ಓಹಿಲೆಗೆ ತುಂಬಾ ಖುಷಿಯಾಗುತ್ತೆ. ಈಗ ವಜ್ರಕುಮಾರ ಚಾರಣವೃದ್ಧಿ ಪ್ರಾಪ್ತನಾದ್ರಿಂದ ವಾಯುವೇಗದಲ್ಲಿ ಅಮರಾವತಿಪುರಕ್ಕೆ ಹೋಗ್ತಾನೆ. ಅಂದರೆ ಅವನ ರಾಜ್ಯ ಅಲ್ವಾ, ಹಾಗಾಗಿ ಅಮರಾವತಿಪುರಕ್ಕೆ ಹೋಗ್ತಾನೆ. ಅಲ್ಲಿ ಭಾಸ್ಕರ ದೇವ ಇರ್ತಾನೆ. ಅವರು ಮತ್ತು ಅವ್ರ ತಾಯಿ ಮಣಿಮಾಲೆ ತುಂಬಾ ಖುಷಿ ಪಟ್ಕೊತಾರೆ, ಮಗ ವಾಪಸ್ ಬಂದಿದ್ದಾನೆ ಮುನಿಗಳಾಗಿ ಅಂತ ನಮಸ್ಕಾರವನ್ನು ಮಾಡಿ ಅವರಿಗೆ ಭಕ್ತಿಯಿಂದ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ. ಇಲ್ಲಿ ಬಂದಿರೋಂಥ ಕಾರಣ ಏನು, ನಮ್ಮಿಂದ ಏನು ಕೆಲಸ ಆಗಬೇಕು ಹೇಳಿ ಅಂತ ತಂದೆ ಕೇಳಿದಾಗ, ನೀವು ಇವಾಗ ಮಧುರಾಪುರಕ್ಕೆ ಬಂದು ಅಲ್ಲಿ ಜಿನಪೂಜೆಯನ್ನು ಉತ್ಸವಗಳನ್ನು ಬಹಳ ವಿಜೃಂಭಣೆಯಿಂದ ಎಲ್ಲ ಕೇಚರ ಸಮೂಹ ಒಟ್ಟಾಗಿ ಆಚರಣೆ ಮಾಡಿಕೊಡ್ಬೇಕು ಅಂತ ವಜ್ರಕುಮಾರ ತಂದೆಯ ಬಳಿ ಕೇಳ್ಕೊತಾನೆ. ಇದು ಮಹಾಪ್ರಸಾದ, ಇಷ್ಟೇನಾ, ಖಂಡಿತವಾಗ್ಲೂ ಮಾಡಿಕೊಡ್ತೀನಿ ಅಂತನ್ಬಿಟ್ಟು ತಂದೆ ಒಪ್ಕೊತಾನೆ. ನೋಡಿ, ಇದು ಯಾರಿಗೋಸ್ಕರ ಮಾಡ್ತಾ ಇರೋದು? ಕೇವಲ ಓಹಿಲೆಗೋಸ್ಕರ ಮಾತ್ರ. ಆಕೆಯ ಜಿನಭಕ್ತಿಯನ್ನು ಮೆಚ್ಕೊಂಡಂತಹ ಮುನಿಗಳು ಇಡೀ ಕೇಚರ ಲೋಕವನ್ನೇ ಧರೆಗಿಳಿಸ್ತಾ ಇದ್ದಾರೆ. ಒಂದೇ ದಿನದಲ್ಲಿ ತಮ್ಮ ವಿದ್ಯಾಬಲದಿಂದ ಎಲ್ಲ ಕೇಚರ ಸಮೂಹ ಬಹಳ ವಿಜೃಂಭಣೆಯಿಂದ ಉತ್ಸವವನ್ನು ಆಚರಣೆ ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡ್ಕೊತಾರೆ. ಭಾಸ್ಕರ ದೇವ ಮತ್ತೊಂದು ಕೇಚರ ಲೋಕವನ್ನೇ ಅಂಬರದಲ್ಲಿ, ಮಧುರಾಪುರದ ಅಂಬರದಲ್ಲಿ ಸೃಷ್ಟಿ ಮಾಡಿಬಿಟ್ಟಿದ್ದ. ಆ ಪುರದ ಜನರಿಗೆ ಒಂದು ರೀತಿ ಆಶ್ಚರ್ಯ, ಇದೇನು ದೇವಲೋಕನ ಅಥವಾ ನಮ್ಮೂರೇನಾ ಅಂತ ತುಂಬ ಆಶ್ಚರ್ಯದಿಂದ ಬೆಕ್ಕಸ ಬೆರಗಾಗಿ ಆಕಾಶವನ್ನೇ ನೋಡ್ತಾ ಇರ್ತಾರೆ. ಈಗ ಇದನ್ನ ನೋಡಿದಂತಹ ಬುದ್ಧದಾಸಿ ಯಾವ ಥರ ಆಶ್ಚರ್ಯ ಪಟ್ಕೊಬೋದು?
ನೋಡಿ, ಅವಳು ಮತ್ತು ಅವಳ ದಾಸಿಯರು ಬುದ್ಧನ ಉತ್ಸವಕ್ಕೆ ದೇವಲೋಕದ ಜನಗಳೇ ಬಂದು ನಿಂತ್ಕೊಂಡ್ಬಿಟ್ಟಿದ್ದಾರೆ ಅಂತ ತುಂಬಾನೇ ಖುಷಿ ಪಟ್ಕೊತಾರೆ. ಆದರೆ ವಾತ್ಸವ ಬೇರೆನೇ ಇದೆ ಅಲ್ವಾ? ಅವರೆಲ್ಲ ಬಂದಿರೋದು ಓಹಿಲೆ ಅನ್ನೋ ಜಿನಭಕ್ತಿಗೋಸ್ಕರ, ಆಕೆ ಮಾಡುವಂಥ ಉತ್ಸವದಲ್ಲಿ ಪಾಲ್ಗೊಳ್ಳೋದಕ್ಕೆ ಅಂತ ಬಂದಿದ್ದಾರೆ. ಇದು ಈ ಬುದ್ಧದಾಸಿಗೆ ಗೊತ್ತಾಗುತ್ತೆ, ಹೊಟ್ಟೆ ಉರ್ಕೊಂತಾಳೆ, ಇವರೆಲ್ಲ ಬಂದಿದ್ದಾರಲ್ಲ, ಅವರನ್ನೆಲ್ಲ ಕರ್ಸೋಷ್ಟು ಶಕ್ತಿ ಸಾಮರ್ಥ್ಯ ಅವಳಲ್ಲಿ ಇದೆಯಾ ಅಂತ ತುಂಬಾನೇ ಹೊಟ್ಟೆ ಉರ್ಕೊಂತಾಳೆ. ಈ ಎಲ್ಲ ವೈಭವವನ್ನು ಕಣ್ತುಂಬಿಸ್ಕೊಂಡಂತಹ ಕೆಲ ಊರಿನ ಭವ್ಯ ಜನರು, ಹಿರಿಯರು, ಪ್ರಧಾನರು, ಪರಿಚಾರಕರು ಇವರೆಲ್ಲ ನಮ್ಮ ಅರಸ ಎಂಥ ದಡ್ಡ ಅಲ್ವಾ, ಹಿರಿಯರಸಿಯ ಸಾಹಸವನ್ನು ಅರಿತು ಅರಿಯದ ಹಾಗೆ ಮಚ್ಚರವನ್ನುಂಟು ಮಾಡಿದ. ಈ ಪುರದಲ್ಲಿ ಬೇರೆಯವರ ಹೆಗ್ಗಳಿಕೆಗೆ ಅವಕಾಶ ಎಲ್ಲಿದೆ? ಈ ಊರಲ್ಲಿ ಇಲ್ಲಿಯವರೆಗೆ ಜಿನೋತ್ಸವವಲ್ಲದೆ ಬೇರೆ ಉತ್ಸವಗಳು ನಡೆದಿಲ್ಲ. ಅದು ರಾಜನಿಗೂ ಗೊತ್ತಿದೆ ಅಲ್ವಾ? ಆದರೂ ಆ ಬುದ್ಧದಾಸಿಯಿಂದ ಹೀಗಾಯ್ತಲ್ಲ. ವಾಸ್ತವವಾಗಿ ಓಹಿಲೆ ದೇವಿಯೇ ಪಾಂಡ್ಯರಾಜನ ಪಟ್ಟದ ರಾಣಿ. ಇದನ್ನು ಗಣಿಸದೆ ಬುದ್ಧದಾಸಿಗೆ ಅಗ್ರಮಹಿಷಿ ಪಟ್ಟವನ್ನು ಕೊಟ್ಬಿಟ್ನಲ್ಲ, ಇದು ಸರಿನಾ ಇದು? ಇವನೆಂಥ ರಾಜ ಇವನು? ಹೇಗೋ ಓಹಿಲೆಯ ಜಿನಭಕ್ತಿಯಿಂದ ಈ ಜಿನಪೂಜೆ ಮಹಾವೈಭವದಿಂದ ನಡೀತು. ಆಕೆ ಸಾಮಾನ್ಯಳಲ್ಲ, ಆಕೆ ಜಿನಭಕ್ತಿಗೆ ಅವಳೇ ಸಾಟಿ ಅಂತ ಊರಿನ ಜನ ತಮ್ಮ ತಮ್ಮಲ್ಲೇ ಮಾತಾಡ್ಕೊತಾ ಇರ್ತಾರೆ. ಬಹಳ ವೈಭವೋಪೇತವಾಗಿ ಯಾವುದೇ ತೊಂದರೆ ಆಗದಲೇ ಇರೋಂಥ ರೀತಿಯಲ್ಲಿ ಆ ಕೇಚರ ಸಮೂಹ ಓಹಿಲೆಗೋಸ್ಕರ ಜಿನಪೂಜೆ, ಪುನಸ್ಕಾರ ಹಾಗೆ ಉತ್ಸವಗಳನ್ನು ಆಚರಣೆ ಮಾಡಿಕೊಡ್ತಾರೆ. ಎಲ್ಲರಿಗೂ ತುಂಬಾ ಖುಷಿಯಾಗುತ್ತೆ. ಇಡೀ ದೇವಲೋಕ ಸಮೂಹವೇ ಈ ಉತ್ಸವವನ್ನು ನೋಡೋದಕ್ಕೆ ಬಂದಿರುತ್ತೆ. ಸತತವಾಗಿ 8 ದಿನಗಳ ಕಾಲ ಜಿನಮಹಾಪೂಜೆಯನ್ನು ಆಚರಿಸ್ತಾರೆ. ಇದಾದಮೇಲೆ ಕೇಚರ ರಾಜ ವಾಪಸ್ ತನ್ನ ಲೋಕಕ್ಕೆ ಹೋಗಬೇಕಾದ್ರೆ ಸೋಮದತ್ತ ಮುನಿಗಳನ್ನು ಕಂಡು ಅವರಿಗೆ ನಮಸ್ಕಾರವನ್ನು ಮಾಡಿ, ನಿಮ್ಮ ಕೃಪೆಯಿಂದ ಜಿನಪೂಜೆಯ ಮಹಾಪುಣ್ಯ ನನಗೆ ಲಭಿಸ್ತು ಅಂತ ಅವ್ರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಓಹಿಲೆ ಮಹಾದೇವಿಯ ಗುಣಗಾನವನ್ನು ಮಾಡ್ತಾರೆ. ಈಗ ಅಲ್ಲಿಗೆ ಓಹಿಲೆಯು ಕೂಡ ಬರ್ತಾಳೆ. ಆಕೆ ತನ್ನ ಇಷ್ಟಾರ್ಥವನ್ನು ನೆರವೇರಿಸಿರುವಂತಹ ವಜ್ರಕುಮಾರನಿಗೆ ನಮಸ್ಕಾರವನ್ನು ಮಾಡಿ ತನಗೆ ಸೂರ್ಯಾಕಾರದ ಜಿನಸ್ತೂಪವನ್ನು ದಯಪಾಲಿಸಬೇಕು ಅಂತ ಬೇಡ್ಕೊತಾಳೆ. ಯಾರ ಹತ್ರ? ವಜ್ರಕುಮಾರನ ಹತ್ರ. ಆಕೆ ಮಾತಿಗೆ ಎರಡಾಡದೆ ವಜ್ರಮಯವಾಗಿರುವಂತಹ ಜಿನ ಪ್ರತಿಮೆಗಳ ಸಾಲಿನಿಂದ ಕೂಡಿದಂತಹ ಸ್ತೂಪೆಯನ್ನು ದಕ್ಷಿಣ ಮಧುರಾಪುರದಲ್ಲಿ ಪ್ರತಿಷ್ಠಾಪಿಸ್ತಾರೆ. ಯಾರು? ವಜ್ರಕುಮಾರ ಮುನಿಗಳು. ಇದಾದ್ಮೇಲೆ ಭಾಸ್ಕರ ದೇವನು ಕೂಡ ಅಮರಾವತಿಗೆ ವಾಪಸ್ ಹೋಗ್ತಾನೆ. ಇತ್ತ ಓಹಿಲೆ ಮಹಾದೇವಿನೂ ಕೂಡ ಸೋಮದತ್ತ ಭಟ್ಟಾರಕರು ಮತ್ತು ವಾತ್ಸಲ್ಯ ರತ್ನಾಕರನಿಗೆ ವಂದಿಸಿ, ಅಂದರೆ ವಜ್ರಕುಮಾರನಿಗೆ ವಂದಿಸಿ ತಮ್ಮ ಪ್ರತಿಜ್ಞೆ ಪೂರೈಸಿದಂತಹ ಅವ್ರಿಗೆ ಅತ್ಯಂತ ಪ್ರೀತಿಯಿಂದ ಕಾಲಿಗೆರಗಿ ತಮ್ಮ ಮನೆಗೆ ವಾಪಸ್ ಹೋಗ್ತಾರೆ. ಆ ಸ್ತೂಪಗಳಿಗೆ ಈಗಲೂ ಕೂಡ ಅಷ್ಟಮಿ ಚತುರ್ದಶಿ ದಿನದಂದು ದೇವತೆಗಳು ದುಂದುಬಿ ಸಮೇತರಾಗಿ ಬಂದು ಪೂಜೆ ಮಾಡ್ತಾರೆ ಅನ್ನೋ ಪ್ರತೀತಿ ಇದೆ. ಆದ್ದರಿಂದ ಶ್ರೇಷ್ಠವಾಗಿರುವಂತಹ ವಾತ್ಸಲ್ಯವೇ ಭವ್ಯ ಜನರಿಗೆ ಗುಣಗಣವನ್ನು ಒಳಗೊಳ್ಳುವಂತಹ ಮನೆ. ಜಗತ್ತಿನಲ್ಲಿ ಅದು ಶಾಶ್ವತ ಸುಖವನ್ನು ನೀಡುವಂತಹ ಕಲ್ಪವೃಕ್ಷ ಅಂತ ಗುಣಧರ ಸ್ವಾಮಿಗಳು ಮಹಾರಾಜನಿಗೆ ವಾತ್ಸಲ್ಯದ ಕಥೆಯನ್ನು ಹೇಳಿ ಮುಗಿಸ್ತಾರೆ.